ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಂದ್ರ ಚೈತನ್ಯ ಯಾಕೆ ಇಷ್ಟೊಂದು ಕಾಟ ಕೊಡ್ತಾ ಇದ್ದಾನೆ ಪಲ್ಲವಿಗೆ ಅಂತ, ಹಾಗೆ ಯಾಕೆ ಕಾಡಿಸ್ತಾ ಇದ್ದಾನೆ ಅಂತ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡದೆ ಯಾರು ಕೂಡ. ಪಲ್ಲವಿ ಇಲ್ಲೇ ವಕೀಲರನ್ನ ಕೇಳ್ತಾ ಇರ್ತಾಳೆ, ನೋಡ್ರಿ ಇಂದ್ರ ಚೈತನ್ಯ ಬದುಕಿಲ್ಲ ಅಂತಂದಮೇಲೆ ನಾನು ಯಾಕೆ ಅವ್ರ ಮನೇಲಿ ಇರಬೇಕು? ಇವಾಗ ಆಲ್ರೆಡಿ 2 ತಿಂಗಳಿದ್ದೀನಿ, ಇನ್ನೂ 1 ತಿಂಗಳು ಯಾಕೆ ಇರಬೇಕು? ಅವನೇ ಸತ್ತೋಗಿದ್ದಾನಲ್ವ, ನಾ ಇರೋಕ್ಕಾಗಲ್ಲ, ಏನಾದರೂ ಮಾಡಿ ಹೆಲ್ಪ್ ಮಾಡಿ ಪ್ಲೀಸ್ ಅಂಥೇಳಿ ವಕೀಲರನ್ನ ಕೇಳ್ತಾ ಇರ್ತಾಳೆ ಪಲ್ಲವಿ. ಹೌದಾ, ಯಾಕೆ ಮೇಡಮ್, ಇನ್ನೂ ಒಂದೇ ತಿಂಗಳಲ್ವ, ಇರಿ ಏನು ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇಂದ್ರ ಚೈತನ್ ಅವರು ನೋಡ್ತಾ ಇರ್ತಾರೆ, ಅವ್ರು ಮಾತಾಡೋದನ್ನು ಎಲ್ಲ ಕೇಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವ್ರು ಮಾತಾಡ್ತಾ ಇರೋದು ಕೇಳಿಸ್ತಾ ಇರೋದ್ರಿಂದ ಮುಂದ್ಗಡೆ ಬಂದುಬಿಟ್ಟು ಇಂದ್ರ ಚೈತನ್ ಅವರು ಪಲ್ಲವಿಗೆ ಒಂದು ಕಟ್ಟಿಗೆಯಿಂದ ತಗೊಂಡು ತಲೆಗೆನ ಹೊಡೆದ್ಬಿಡ್ತಾರೆ. ಅಷ್ಟೊತ್ತಿಗೆ ಪಲ್ಲವಿ ಜೋರಾಗಿ ಕಿರ್ಚಕ್ಕೆ ಶುರು ಮಾಡ್ತಾರೆ. ಅವಾಗೆ ವಕೀಲರಿಗೂ ಕೂಡ ಜಾಸ್ತಿ ಏಟ್ ಬಿದ್ದುಬಿಡುತ್ತೆ. ಅಲ್ಲಿಂದ ಹಾಸ್ಪಿಟ್ಲಿಗೆ ಸೇರ್ಸಕ್ಕಂತ ಹೋಗಿರ್ತಾರೆ. ಪಲ್ಲವಿ ಅವರು ಅಲ್ಲೇ ನಿಂತ್ಕೊಂಡು ಅವ್ರು ಯಾರಾಗಿರ್ಬೋದು, ನಮ್ಮಲ್ಲಿ ಯಾಕೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಹಿಂದ್ಗಡೆನೇ ಓಡ್ತಾ ಇರ್ತಾಳೆ ಪಲ್ಲವಿ. ಯಾರಾಗಿರ್ಬೋದು, ಯಾಕಂದರೆ ಮುಖ ಎಲ್ಲ ಮುಚ್ಕೊಂಡ್ಬಿಟ್ಟಿರ್ತಾರೆ ಇಂದ್ರ ಚೈತನ್ ಅವರು. ಮುಖನ ಮುಚ್ಕೊಂಡಿರೋದ್ರಿಂದ ಯಾರು ಅಂತ ಗೊತ್ತಾಗ್ತಿರಲ್ಲ. ಆದರೂ ಕೂಡ ಪಲ್ಲವಿ ಎಲ್ಲೂ ಕೂಡ ಬಿಡ್ದೇನೆ ಅವ್ರನ್ನ ಓಡ್ ಹೋಗ್ತಾ ಇರ್ತಾನೆ ಇಂದ್ರ ಚೈತನ್. ಅಷ್ಟೊತ್ತಿಗೆ ಪಲ್ಲವಿ ಕೂಡ ಫಾಲೋ ಮಾಡಿಕೊಂಡು ಹಿಂದೆ ಹಿಂದೆ ಓಡೋಗ್ತಾಳೆ. ಅಷ್ಟೊತ್ತಿಗೆ ಅವ್ನು ಯಾರು ಅಂಥೇಳಿ ನೋಡೋಕ್ಕಂತ ಟ್ರೈ ಮಾಡ್ತಾ ಇರ್ತಾಳೆ. ಆದರೂ ಕೂಡ ಸಿಕ್ಕಾಪಟ್ಟೆ ಓಡ್ತಾ ಇರೋದ್ರೆ ತುಂಬ ಸುಸ್ತಾಗುತ್ತೆ. ಹಾಗೆ ಪಲ್ಲವಿ ಕೂಡ ಬಿಡೋದೇ ಇಲ್ಲ, ಅಷ್ಟು ಓಡ್ತಾನೆ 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 ಇರ್ತಾಳೆ ಇಂದ್ರ ಚೈತನ್ ಅವ್ರ ಮುಂದೆ. ಆವಾಗ ಹೋದ್ಲು ಬಿಡು ಅಂತ ಹೇಳ್ಬಿಟ್ಟು ಇಂದ್ರ ಚೈತನ್ ಅವರು ಒಂದು ಕಡೆ ನಿಂತ್ಕೊಳ್ತಾರೆ. ಅಷ್ಟೊತ್ತಿಗೆ ಪಲ್ಲವಿ ಕೂಡ ಅಲ್ಲೇ ಸ್ಟಾಪ್ ಮಾಡಿ ನೋಡ್ತಾ ಇರ್ತಾಳೆ. ಮುಖಕ್ಕೆ ಮುಚ್ಕೊಂಡಿರೋದನ್ನು ತೆಗೆದ್ಬಿಟ್ಟು ಇಂದ್ರ ಚೈತನ್ ಅವರು ನಿಂತ್ಕೊಂಡಿರ್ತಾರೆ ಸುಸ್ತಾಗಿ. ಇದು ಯಾರಾಗಿರ್ಬೋದು ಅಂಥೇಳಿ ಪಲ್ಲವಿ ಅವ್ರಿಗೆ ಅಷ್ಟೊಂದು ಕನ್ಫರ್ಮ್ ಆಗ್ತಾ ಇರಲ್ಲ. ಆದರೂ ಕೂಡ ನೋಡಲೇಬೇಕು ಅಂಥೇಳಿ ನಿಂತ್ಕೊಂಡ್ಬಿಟ್ಟು ನೋಡ್ತಾ ಇರ್ತಾರೆ. ಅವರು ಅವ್ರ ಹಸ್ಬೆಂಡ್ ಆಗಿರೋದ್ರಿಂದ ಅಯ್ಯೋ ಇವನ್ನ ಬದುಕೇ ಇದ್ದಾನ ಸತ್ತಿದ್ದಾನೆ ಅಂತ ನಾಟಕ ಮಾಡ್ತಾ ಇದ್ದಾರೆ, ಮನೆಯವರೆಲ್ಲರೂ ಸೇರಿ ನನಗೆ ಮೋಸ ಮಾಡಿಬಿಟ್ರು ಅಂತ ಹೇಳಿಬಿಟ್ರು ಪಲ್ಲವಿ ಅವ್ರಿಗೆ ತುಂಬ ಶಾಕಿಗೆ ಒಳಗಾಗ್ತಾರೆ. ಇದೇ ಥರ ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank.